ಒಂದು ಮಠ ಇರ್ತೈತಿ, ಒಂದು ಹಾಳು ಬಿದ್ದ ಮನಿ ಇರ್ತೈತಿ.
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 ಇರ್ತೈತೆ.
ಅದಕ್ಕ ಸುಣ್ಣ ಬಣ್ಣ ಬಡದ್ ನಮ್ದೊಂದು ಮಠ ಮಾಡ್ಕೊಳ್ಳೋನ್ಲಿ.
ಯಾವ ಸುಣ್ಣ ಬಿಡಿದ ಅದಕ್ಕೆ?
ಬಿಳಿ ಸುಣ್ಣ ಬಿಡಿನು.
ಕೆಂಪ್ ಕೆಂಪತ್ತದ.
ಆ ಎರಡು ಮಿಕ್ಸ್ ಮಾಡಿ ಬಿಡಿನು.
ಹಾ.
ಸುಣ್ಣ ಬಡದ್ ನಾವು ಮಠ ಮಾಡ್ಕೊಳ್ಳು.
ಅಲ್ಲಿ.
ಅವಾಗ ಹ, ಅವಾಗ ನಾನ ಕಳು ಗುರು ಕಿರಿ ನೀ ಸುಳ್ಳು ಶಿಷ್ಯ ಆಗು.
ಹ್ಞೂ. ಏ ಶಿಷ್ಯ, ಮತ್ ನನ್ನ ಕೆಲಸ ಏನು?
ಹಾ, ಶಿಷ್ಯ. ಊರಾಗಡ್ಡಿ ಪ್ರಚಾರ ಮಾಡುದು.
ಏನಂತ ಮಾಡುದು?
ನೋಡ್ರಿ, ನಿಮ್ಮೂರಿಗೆ ಶ್ರೀ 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 ನೂರ ಒಂದು ಶ್ರೀ ಗಳಂ ಮಠದ ಗುದುಲ್ಯಪ್ಪ ಮಹಾಸ್ವಾಮಿಗಳು ಬಂದಾರ.
ಸರಿ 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 ಶ್ರೀ ನೂರ ಒಂದು ಶ್ರೀ ಮೊದಲಪ್ಪ ಮಹಾಸ್ವಾಮಿಗಳು ಬಂದಾರ.
ಬೇಡಿದವ್ರು ಬೇಡಿದನ್ನ, ಕೇಳಿದವ್ರು ಕೇಳಿದನ್ನ, ವರ ಕನ್ಯಾ, ಕನ್ಯಾ ಕೊರ, ಪುತ್ರ ಪ್ರಾಪ್ತಿ, ಮಕ್ಕಳ ಫಲ ಬೇಕಾದವ್ರು ಬರ್ರಿಯಪ್ಪ ಮಠಕ್ಕ ಅಂತ ಪ್ರಚಾರ ಮಾಡಿದ್ರು.
ಅದು ಶಿವ ಅದೆಲ್ಲೇ ಪುತ್ರವನು ಪಾತ್ರಿ.
ಇಲ್ಲ, ನಿಮ್ಮ ಆಯಿ ಡಬರಿ.
ಮತ್ತ
ಇವ್ಯಾವಲೇ ಅದು ಪುತ್ರ ಪ್ರಾಪ್ತಿ ಅಂದ್ರ ಮಕ್ಳು ಇಲ್ಲಾರ್ದವ್ರಿಗೆ ಮಕ್ಕಳ ಕೊಡುದಿಲ್ಲ.
ಹಂಗಂದ್ರೆ? ಅಯ್ಯಪ್ಪ, ಮಕ ಕೊಡ್ತೀಯ ನೀನ? ಎಲ್ಲಿ ಕೊಡ್ತೀಯ ಮಾಲಕ?
ಬ್ಯಾಗ್ನಾಗ ಒಂದ್ ಏಳು ತಂದಿನಿ, ಹಿಡಿದು ಹಿಡಿದು ಕೊಡ್ತೀನಿ. ಇವ್ ಯಾವ ಅವ?
ಮತ್ತ ಹಾ, ಅದು ಹೆಂಗದು?
ಅದಕ್ಕ ಸಾಲ ಆಗೈತೆ ಮಗನ ನಿಂದ. ಅಲ್ಲ, ಸ್ವಾಮಿಗಳು ಅಂದ್ರೆ ಏನ್ಲಿ?
ಏನು?
ದೇವ್ರ ಏಜೆಂಟ್ ಇದ್ದಂಗ ನಾವು.
ಹೌದ.
ಆರಟ್ಟ ಹಿಡಿದ ನಮ್ ಕೆಲಸ, ಕೊಡುದು ಬಿಡುದೆಲ್ಲ ಅವನ ಕೆಲಸ.
ಹಾ. ಅವನ್ ಕೈ. ಹಾ.
ಹಾ, ಸುಮ್ ವರ್ಷ ತುಂಬೋದ್ರಾಗ ಮಕ್ಕಳಕ್ಕವು ಮಕ್ಕಳಕ್ಕವು ಅಂತಂದು ಬೂದಿ ಪ್ರಸಾದ ಕೊಡು.